ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇದು ನೋಡಿ, ಒಂದು ತುಂಬ ಹಳ್ಳಿ ಭಾಗದಲ್ಲಿರುವ, ಅಂದರೆ ದಕ್ಷಿಣ ಕನ್ನಡದ ಜಿಲ್ಲೆಯ ಒಂದು ಹಳ್ಳಿ ಭಾಗದ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಶಾಲೆ ಅಂದರೆ ಅದು ವಿದ್ಯಾಭ್ಯಾಸದಲ್ಲೇ ಆಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಸ್ಪೋರ್ಟ್ಸ್ ಎಲ್ಲದರಲ್ಲೂ ಕೂಡ ಒಂದು ಕೈ ಮೇಲಂತಲೇ ಹೇಳ್ಬೋದು. ಇಲ್ಲಿ ಬಹಳ ಫೀಸ್ ಇದೆಯಾ ಅಂದರೆ ಖಂಡಿತವಾಗಿ ಇಲ್ಲ. ಇಲ್ಲೊಂದು ಇದು ಬಡವರು ಕೂಡ ಕಲಿಬೇಕಾದಂತಹ ಒಳ್ಳೆಯ ಶಾಲೆ. ಇದು ಪ್ರಾರಂಭ ಆಗಿ ತುಂಬ ವರ್ಷಗಳಾಗಲಿಲ್ಲ, ಒಂದು ಎಂಟು ಹತ್ತು ವರ್ಷಗಳಾಗಿರ್ಬೋದೇನೋ ಅಷ್ಟೇ. ಆದರೆ ಇವತ್ತು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇದು ಬಹಳ ಹೆಸರು ಮಾಡ್ತಾ ಇದೆ ಶಾಲೆ. ಇಲ್ಲಿ ನೋಡಿ, ಇಲ್ಲಿ ಫಲಿತಾಂಶನೂ ಹಾಗೆ ನೂರಕ್ಕೆ ನೂರು. ಇನ್ನು ಬಹಳ ಚೆನ್ನಾಗಿ ಕಲಿಯುವ ಮಕ್ಕಳನ್ನು ಕೂಡ ಇರ್ತಾರೆ. ಈಗ ನನ್ನ ತಮ್ಮನ ಮಗ ಇದೇ ಶಾಲೆಯಲ್ಲಿ ಕಲಿತು ಹತ್ತನೇ ತರಗತಿಯಲ್ಲಿ ತೊಂಬತ್ತಾರು ಶೇಕಡ ಪಾಯಿಂಟ್ ಟೂ ತಗೊಂಡಿದ್ದಾನೆ. ನಮಗೆಲ್ಲ ಬಹಳ ಸಂತೋಷದ ವಿಷಯ. ಅಷ್ಟೊಂದು ತಗೊಳ್ಬೇಕಂದ್ರೆ ಯಾವುದೇ ಖರ್ಚು ಮಾಡಿಲ್ಲ, ಯಾವುದೇ ಟ್ಯೂಷನ್ಸಿಗೆ ಹೋಗಿಲ್ಲ. ಸ್ವಲ್ಪ ಅವನ ಎಫರ್ಟ್, ಇನ್ನು ಶಾಲೆಯ ಏನು ಹೇಳೋದು ಸಪೋರ್ಟ್ ಅಂತ ಹೇಳ್ಬೋದು. ಅದೇ ವರ್ಷ ಅವನ ಅಪ್ಪನ ಕಳ್ಕೊಂಡು ವರ್ಷನೂ ಹೌದು. ಇದೇ ಥರ ನಾವು ಪಟ್ಟಣದ ಶಾಲೆಗೆ ಹೋದರೆ ಅಥವಾ ಅಲ್ಲಿ ಹೋದರೆ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಬೇಕಂದ್ರೆ ಮಕ್ಕಳ ಕೈಯಿಂದ ವಸೂಲಿ ಮಾಡುವ ಹಣ ಎಷ್ಟು, ಒಂದು ಶಾಲೆಗೆ ಏನು ಹೇಳೋದು ಅಡ್ಮಿಷನ್ ಫೀಸ್ ಫೀಸ್ ಎಷ್ಟು ತಗೊಳ್ತಾರೆ, ತಿಂಗಳ ಫೀಸ್ ಎಷ್ಟು. ಒಂದು ಮಗುನ ಇವತ್ತು ಒಳ್ಳೆಯ ಪಟ್ಟಣದಲ್ಲಿ ಅಥವಾ ಒಂದು ಸಿಟಿಯಲ್ಲಿ ಓದಿಸಬೇಕಂದ್ರೆ ಒಂದು ಚಿಕ್ಕ ಮಗುವಿಂದ ಒಳ್ಳೆಯ ಶಾಲೆ ಅಂದರೆ ಒಳ್ಳೆ ಎಲ್ಲವೂ ಒಳ್ಳೆಯ ಶಾಲೆಯೇ. ಈಗ ಸರ್ಕಾರಿ ಶಾಲೆಯೂ ಕೂಡ ಒಳ್ಳೆಯ ಶಾಲೆ ಅಲ್ವ. ನಾವು ಏನು ಹೆತ್ತವರು ಅಥವಾ ಮಕ್ಕಳು ನಿರ್ಧಾರ ಮಾಡಿರೋ ಶಾಲೆ ಒಳ್ಳೆಯ ಶಾಲೆ, ಹೆಚ್ಚು ಫೀಸ್ ತೆಗೆಯೋ ಶಾಲೆ ಒಳ್ಳೆಯ ಶಾಲೆ, ಒಳ್ಳೆಯ ಕಟ್ಟಡ ನೋಡಿದರೆ ಅದು ಒಳ್ಳೆಯ ಶಾಲೆ ಹಾಗಂತ ನಾವು ತೀರ್ಮಾನ ಮಾಡಿರೋದು. ಹಾಗೆ ಅಂತಹ ಶಾಲೆಗಳಿಗೆ ಇವತ್ತೊಂದು ಮಗುನ ಓದಿಸಬೇಕಂದ್ರೆ ಕಮ್ಮಿ ಅಂದರೆ ಒಂದರಿಂದ ಒಂದೂವರೆ ಲಕ್ಷ ಪ್ರತಿ ವರ್ಷ ಬೇಕು. ಆಮೇಲೆ ಯೂನಿಫಾರ್ಮ್, ಬುಕ್ಸ್, ಈ ಥರ ಕಾರ್ಯಕ್ರಮಗಳು, ಸ್ಪೋರ್ಟ್ಸ್ ಬಂದರೆ ಅದಕ್ಕೆ ದುಡ್ಡು, ಎಲ್ಲದಕ್ಕೂ ನಾವು ದಂಡ ಕೊಡಲೇಬೇಕಾಗುತ್ತೆ. ಆದರೆ ಈ ಶಾಲೆಯಲ್ಲಿ ಹಾಗೇನಿಲ್ಲ. ಒಂದು ಸಲ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿದರೆ, ಅಂದರೆ ಟೆಂತಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಇದೆ, ಹದಿನೆಂಟು ಸಾವಿರ. ಅಲ್ಲಿ ಬಿಸಿ ಊಟ ಏನು ಅದು ಒಳ್ಳೆ ಕ್ಲೀನಾಗಿರೋ ಬಿಸಿ ಊಟ, ತಟ್ಟೆ ಕೂಡ ಅಷ್ಟು ಕ್ಲೀನಾಗಿರಬೇಕು, ನಾವು ಕೊಡುವ ತಟ್ಟೆ ಕೂಡ ಅಂತಹ ಬಿಸಿ ಊಟ. ಆಮೇಲೆ ಬಿಸಿ ಊಟ ಜೊತೆ ಒಳ್ಳೆಯ ಪಾಠ, ಒಳ್ಳೆಯ ಸಂಸ್ಕೃತಿ ಎಲ್ಲವನ್ನು ಕಲಿಸುವಂತಹ ಶ್ರೀ ಶಾರದಾ ಶಾಲೆ. ಇಂಥ ಶಾಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಸಾಕಷ್ಟು ಇದೆ. ಶಾಲಾ ಕಾಲೇಜುಗಳೆಲ್ಲ ಮನೆಯ ಹೆತ್ತವರು ಮಾತ್ರ ಜವಾಬ್ದಾರಿ ತಗೊಳ್ಬೇಕು ಅಂತ ಇಲ್ಲ. ಶಾಲೆಯ ಅಧ್ಯಾಪಕರು, ಶಾಲೆಯ ಮ್ಯಾನೇಜ್ಮೆಂಟ್ ಕೂಡ ಮಕ್ಕಳ ಬಗ್ಗೆ ಒಳ್ಳೆ ಕೇರ್ ತಗೊಳ್ತಾರೆ. ಒಂದು ದಿನ ಮಕ್ಕಳದೆಲ್ಲ ಶಾಲೆ ಕಾಲೇಜಲ್ಲಿ ಇದೆ, ಒಂದು ಅವರು ಮಕ್ಕಳು ಕಾಲೇಜಿಗೆ ಲೇಟಾದರೆ ಹೆತ್ತವರಿಗೆ ಫೋನ್ ಬರುತ್ತೆ. ಅದು ಇವಾಗ ನಾವು ತಿಳ್ಕೊಳ್ತೀವಿ ಅಲ್ಲಿ ಫೀಸ್ ಜಾಸ್ತಿ ತಗೊಂಡು ಶಾಲೆಯಲ್ಲಿ ಮಾತ್ರ ಇಂತಹ ಒಂದು ಸೌಲಭ್ಯಗಳು ಅಂತಲ್ಲ. ಇಲ್ಲಿ ನಮ್ಮ ಈ ಕಡೆ ಎಲ್ಲ ಶಾಲಾ ಕಾಲೇಜಲ್ಲಿ ಮಕ್ಕಳು ಲೇಟಾಗಿ ಬಂದರೆ ಮನೆಯವರಿಗೆ ಫೋನ್ ಹೋಗುತ್ತೆ. ಹಾಗಾಗಿ ಶಾಲಾ ಕಾಲೇಜಿಗೆ ಕಳಿಸುವ ಮಕ್ಕಳನ್ನು ಕಳಿಸುವ ಹೆತ್ತವರು ಭಯಪಡಬೇಕಾಗೂ ಇಲ್ಲ. ಆಮೇಲೆ ಇಲ್ಲಿ ಅಕಸ್ಮಾತ್ ನಮಗೆ ಒಂದು ತಿಂಗಳು ಫೀಸ್ ಕಟ್ಟಲಿಕ್ಕೆ ಆಗಿಲ್ಲ ಅಂದ್ರೂ ಮುಂದಿನ ತಿಂಗಳು ನಾವು ಕಟ್ಟಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ಇದೆ. ನಮ್ಮ ಬಡತನವನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಮುಖ್ಯ ಜವಾಬ್ದಾರಿ ಕೂಡ ಇವರಲ್ಲಿದೆ. ಮುಖ್ಯ ಅಂದರೆ ಅವರಿಗೆ ಈಗ ಒಂದು ವರ್ಷಕ್ಕೆ ಒಂದು ಹನ್ನೆರಡು ಸಾವಿರ ಹದಿನೆಂಟು ಸಾವಿರ ಕೊಡಲೇಬೇಕಾಗುತ್ತೆ. ಅವರು ಆ ಒಂದು ಕಟ್ಟಡ ಕಟ್ಟಲಿಕ್ಕೆ ಅಥವಾ ಕರೆಂಟ್ ಬಿಲ್ಲು, ಇನ್ನು ಕೆಲವು ವಿಷಯಗಳಿಗೆಲ್ಲ ಅವರು ಕೂಡ ಖರ್ಚು ಮಾಡಬೇಕಾಗುತ್ತಲ್ಲ. ಹಾಗೆ ಅವರಿಗೆಲ್ಲ ಮಿಕ್ಕಿ ಉಳಿದು ಸಿಗೋದು ಸ್ವಲ್ಪ ಹಣವೇ. ಎಲ್ಲದಕ್ಕಿಂತ ಮಿಗಿಲಾಗಿ ಇವರು ಇದನ್ನು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಾರೆ. ಹಾಗಾಗಿ ಈ ಶಾಲೆ ಇದು ಶ್ರೀ ಶಾರದಾ ಶಾಲೆ ಏನು ಕನ್ಯಾನ ಇಲ್ಲಿರೋದು ಈ ಶಾಲೆ ದಿನದಿಂದ ದಿನ ದಿನದಿಂದ ದಿನಕ್ಕೆ ಹೆಸರು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಅಷ್ಟೇ ನಮಗೆ ಈ ಶಾಲೆಗೆ ಸೇ ಅವನು ಸೆವೆಂತ್ವರೆಗೆ ಕೇರಳ ಸ್ಟೇಟಲ್ಲಿ ಓದಿದ. ಆಮೇಲೆ ನಾನು ಕರ್ನಾಟಕಕ್ಕೆ ಅಂತ ಸೇರಿಸಿದೆ. ಆದರೆ ಇವತ್ತು ಅವನಿಗೆ ಸೇರಿಸಿ ಅಲ್ಲಿಂದ ಇನ್ನೂ ಒಂದು ಒಳ್ಳೆಯ ಕಾಲೇಜು ಕೂಡ ಸಿಕ್ಕಿತು. ಇದೆಲ್ಲ ಕಾಲೇಜು ಅಲ್ಲ, ಇದೆಲ್ಲ ಶಾಲೆಯ ಮಹಿಮೆ, ಶಾಲೆಯ ಗುರುಗಳ ಮಹಿಮೆ ಅಂತಲೇ ಹೇಳಬೇಕು. ಯಾವತ್ತೂ ನಾವು ಏನು ಹೇಳೋದು, ಈ ಕನ್ಯಾನ ಶ್ರೀ ಶಾರದಾ ಶಾಲೆಯ ಗುರುಗಳಿಗೆ ಬಹಳ ಅಭಾರಿಯಾಗಿರ್ತೀವಿ. ಇವರ ಒಂದು ಏನು ಸಪೋರ್ಟು, ಇವರ ಒಂದು ಉಪಕಾರ ಯಾವಾಗಲೂ ನಮ್ಮ ಸ್ಮರಣೆಯಲ್ಲಿರುತ್ತೆ. ನಮಗೆ ಅಂತಲ್ಲ, ಪ್ರತಿ ಮಕ್ಕಳಿಗೂ. ಅಲ್ಲಿ ಹೆಚ್ಚಿನ ಮಕ್ಕಳೆಲ್ಲ ತುಂಬ ಶ್ರೀಮಂತರ ಮಕ್ಕಳೆಲ್ಲ ಯಾರು ಬರ್ತಾ ಇಲ್ಲ ಈ ಶಾಲೆಗೆ, ಯಾಕಂದರೆ ಇನ್ನೂ ಬರಬೇಕಷ್ಟೇ. ಅವರೆಲ್ಲ ಇನ್ನೂ ದೊಡ್ಡ ದೊಡ್ಡ ಫೀಸ್ ಕಟ್ಟು ಶಾಲೆಗೆ ಹೋಗುತ್ತೆ. ಅದು ಸಾಧಾರಣ ಒಂದು ಮಿಡ್ಲ್ ಕ್ಲಾಸ್ ಅದಕ್ಕಿಂತ ಕೆಳಗಡೆ ಇರುವವರು, ಬಡವರೆಲ್ಲ ಆದಷ್ಟು ಈ ಶಾಲೆಗೆ ಸೇರಿಸ್ತಾರೆ. ಮಕ್ಕಳಿಗೆ ಒಂದು ಉಜ್ವಲವಾದ ಭವಿಷ್ಯ ಇದೆ. ಮತ್ತು ಇಲ್ಲಿ ಯಾವುದೇ ಹೊರಭಾಗದ ತಿಂಡಿಯನ್ನು ಶಾಲೆ ಒಳಗಡೆ ತಗೊಂಡು ಹೋಗುವಾಗಿಲ್ಲ. ಆಮೇಲೆ ಮಕ್ಕಳು ಮಕ್ಕಳು ಸಣ್ಣ ಪುಟ್ಟ ಗಲಾಟೆ ಮಾಡುವಾಗಿಲ್ಲ. ಎಲ್ಲ ಶಿಸ್ತುಬದ್ಧವಾಗಿ ನಡೀತಾ ಇತ್ತು. ಹೀಗೆ ನಡೆಯುವಾಗ ಹೆತ್ತವರಿಗೆ ಬಹಳಷ್ಟು ನಮಗೇನಾಗುತ್ತೆ, ತುಂಬ ಜವಾಬ್ದಾರಿ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಮಕ್ಕಳ ಹಿಂದೆ ಓಡೋದೇ ಆಗುತ್ತೆ. ಈಗ ಮೊನ್ನೆ ಕಾರ್ಯಕ್ರಮದಲ್ಲಿ ನೋಡಿ ಎಲ್ಲ ಭಾಷೆ, ನಮ್ಮ ಭಾರತದಲ್ಲಿ ಎಷ್ಟು ಭಾಷೆ ಇತ್ತು ಅಷ್ಟು ಭಾಷೆಯದ್ದು ಇಲ್ಲಿ ನೃತ್ಯ ಇತ್ತು. ಆಮೇಲೆ ನಾಟಕಗಳು ಹಾಗೆ ಎಲ್ಲ ಭಾಷೆಯಲ್ಲಿ ಕೂಡ ಇತ್ತು. ಇಲ್ಲಿ ನಮ್ಮ ಮೂಲ ಉದ್ದೇಶ ಅಂದರೆ ಎಲ್ಲ ಭಾಷೆದು, ಎಲ್ಲ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ನಡೆಸುವಂತಹ ಕಾರ್ಯಕ್ರಮ ಹಾಗೂ ಒಂದು ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡುವಂತಹ ಶಾಲೆ. ಹಾಗಾಗಿ ಇನ್ನೂ ಇದು ಸ್ವಲ್ಪ ವರ್ಷ ಆಗಿದ್ದರಿಂದ ಇನ್ನೂ ಹಲವರ ಕಿವಿಗೆ ಬಿದ್ದಿಲ್ಲ ಈ ಶಾಲೆ ಬಗ್ಗೆ. ಇನ್ನು ಎಲ್ಲರಿಗೆ ಇದರ ಬಗ್ಗೆ ಗೊತ್ತಾದಾಗ ಇನ್ನಷ್ಟು ಮಕ್ಕಳು ಸೇರ್ತಾರೆ. ಈಗಲೇ ಒಂದು ಮುನ್ನೂರು ಮಕ್ಕಳಷ್ಟಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಒಳ್ಳೆ ಕಲಿಯುವ ವಿದ್ಯಾರ್ಥಿಗಳು. ಯಾಕಂದರೆ ಅವರು ಝೀರೋದಿಂದ ತೊಂಬತ್ತರವರೆಗೆ ತಂದು ನಿಲ್ಲಿಸುವಂತಹ ಒಂದು ಉತ್ಸಾಹ ಶಾಲೆಯ ಗುರುಗಳಲ್ಲಿದೆ. ಅದೇ ಥರ ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಅವರು ವಿದ್ಯಾಭ್ಯಾಸದತ್ತ ಎಳೀತಾ ಇರ್ತಾರೆ. ಹಾಗಾಗಿ ತುಂಬ ಬಡವರೇನು ಬೇಸರ ಮಾಡಬೇಕಾಗಿಲ್ಲ. ನಮ್ಮ ಮಕ್ಕಳು ಒಳ್ಳೆಯ ಶಾಲೆಯಲ್ಲಿ ಕಲಿಬೇಕು, ಕಲಿಯಲಿಲ್ಲ ಅಂತ ಏನೂ ದುಃಖ ಪಡಬೇಕಾದ ಅಗತ್ಯ ಇಲ್ಲ. ಬಹಳಷ್ಟು ಒಳ್ಳೆಯ ಶಾಲೆ. ನನಗೆ ಒಂದೊಂದು ಸಲ ಅನಿಸುತ್ತೆ, ನಮ್ಮ ಪಟ್ಟಣದಲ್ಲಿರುವ ತುಂಬ ಫೀಸ್ ಕಟ್ಟುವ ಶಾಲೆಗಿಂತ ಇನ್ನೆಷ್ಟೋ ಮೇಲೆ ಇದೆ ಈ ಶಾಲೆ. ಅದು ಮೊದಲೇ ಮತ್ತು ದಕ್ಷಿಣ ಕರ್ನಾಟಕ ಅಥವಾ ಈ ಕರಾವಳಿ ಭಾಗ ಅಂದರೆ ವಿದ್ಯಾಭ್ಯಾಸಕ್ಕೆ ಭಾರೀ ಒತ್ತು ಕೊಡುವಂತಹ ಶಾಲೆ. ಮತ್ತು ಇಲ್ಲಿಯ ಮಕ್ಕಳು ಕೂಡ ಅಷ್ಟೇ ಬಹಳ ಬಹಳ ಕ್ಲೆವರ್ ಇರ್ತಾರೆ. ಇವರಿಗೆ ಮನೆಯಲ್ಲಿ ಜಾಸ್ತಿ ಸೌಲಭ್ಯ ಕೊಡದಿದ್ರೂ, ಇವರು ಕೊಟ್ಟರು ಕೊಡದಿದ್ರೂ ಇವರು ಒಂದೇ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ತಗೊಂಡು ಹೋಗುವಂಥ ಗುಣ ಇರುತ್ತೆ. ಹಾಗಾಗಿ ನಮಗೆ ಬಹಳಷ್ಟು ಖುಷಿಯಾಗಿದೆ ಈ ಶಾಲೆಗೆ ಅವನನ್ನು ಹಾಕಿರೋದಕ್ಕೆ. ಇಲ್ಲಿ ನೋಡಿ, ಹೆಣ್ಣು ಮಕ್ಕಳ ನೃತ್ಯ, ಗಂಡು ಮಕ್ಕಳ ನೃತ್ಯ, ನಾಟಕ, ಆಮೇಲೆ ಶಾಲೆಯ ಅಧ್ಯಾಪಕರ ಅಥವಾ ಗುರುಗಳ ಭಾಷಣಗಳು, ಆಮೇಲೆ ಅತಿಥಿಗಳ ಭಾಷಣಗಳು. ಕೆಲವು ಭಾಷಣ ಕೇಳುವಾಗ ನಮಗೆ ಎದ್ದು ಬರೋಣ ಅಂತಾಗುತ್ತಲ್ವ, ಆ ಭಾಷಣ ಕೇಳಿದಷ್ಟು ಮತ್ತೆ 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 ಕೇಳಬೇಕು ಅಂತ ಅನಿಸ್ತಾ ಇತ್ತು. ಅಲ್ಲಿ ಕೂಡ ಮುಖ್ಯವಾಗಿ ಬಂದ ವಿಷಯಗಳೇ ಮೊಬೈಲ್. ಇವತ್ತು ಮಕ್ಕಳ ಮೇಲೆ ಮಕ್ಕಳ ಮೇಲೆ ಮೊಬೈಲ್ನ ಒಂದು ಅಪ ಅಪರಾಧ ಕೇಳಿ ಬರ್ತಾ ಇದೆ ನಮಗೆ, ಒಂದು ಅಪವಾದ ಕೇಳಿ ಬರ್ತಾ ಇದೆ. ಯಾವ ಮಕ್ಕಳನ್ನು ಕೈಯಲ್ಲಿ ನೋಡಿದರೆ ಮೊಬೈಲ್. ಈ ಶಾಲೆಗೆ, ಯಾವ ಶಾಲೆಗೂ ಮೊಬೈಲ್ ತಗೊಂಡು ಹೋಗುವಾಗಿಲ್ಲ. ಈ ಶಾಲೆಗೆ ಮೊಬೈಲ್ ತಗೊಂಡು ಹೋದರೆ ಆಮೇಲೆ ನಮ್ಮ ಹೆತ್ತವರು ಹೋಗಿ ಅಲ್ಲಿ ನಾವು ಕ್ಷಮಾರ್ಪಣೆ ಕೇಳಬೇಕಾಗುತ್ತೆ. ಅಂತಹ ಒಳ್ಳೆಯ ಶಾಲೆ. ಅವರು ಮೊನ್ನೆ ಕೂಡ ಅವರ ಕಿವಿ ಮಾತು ಅದೇ ಆಗಿತ್ತು, ಆದಷ್ಟು ಆದಷ್ಟು ಮಕ್ಕಳನ್ನು ಮೊಬೈಲಿನಿಂದ ದೂರ ಇಡಿ, ಬೇಕಾದಾಗ ಮಾತ್ರ ಮೊಬೈಲ್ ಮೊಬೈಲ್ನ ಬಳಕೆ ಮಾಡಿ. ಕೊರೋನಾ ಸಂದರ್ಭದಲ್ಲಿ ಮೊಬೈಲ್ ಕಡ್ಡಾಯವಾಗಿ ಬೇಕಾಗಿತ್ತು ಆನ್ಲೈನ್ ಕ್ಲಾಸ್ ಇರೋದ್ರಿಂದ. ಆಮೇಲೆ ಅದನ್ನೇ ಅಭ್ಯಾಸವಾಗಿ ತಗೊಂಡು ಹೋಗಿದ್ದಾರೆ ಕೆಲವು ಮಕ್ಕಳು. ಆದ್ದರಿಂದ ಇದನ್ನು ಹೆತ್ತವರು ಶಾಲೆಯಲ್ಲಿ ಅವ್ರು ನೋಡ್ಕೊಳ್ತಾರೆ, ಮನೆಯಲ್ಲಿ ಹೆತ್ತವರು ಮಕ್ಕಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ಮಕ್ಕಳು ಒಂದು ಏನು ಹೇಳೋದು, ಒಂದು ಹದಿನೆಂಟು ಇಪ್ಪತ್ತರವರೆಗೆ ಮಕ್ಕಳ ಕೈಗೆ ವಿದ್ಯಾಭ್ಯಾಸ ಮುಗಿಯುವವರೆಗೆ ಆದಷ್ಟು ಮಕ್ಕಳ ಕೈಗೆ ಮೊಬೈಲ್ ಬರದಾಗೆ ಎಚ್ಚರಿಕೆಯಿಂದ ಇರಿ, ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸಬೇಡಿ ಅಂತ ಅವ್ರದ್ದೊಂದು ಏನು ಹೇಳೋದು ಒಳ್ಳೆಯ ಸಲಹೆ ಆಗಿತ್ತು. ಹಾಗಾಗಿ ಅವರ ಅಲ್ಲಿಯ ನೃತ್ಯ, ನಾಟಕ, ಆಮೇಲೆ ಎಲ್ಲ ಭಾಷಣಗಳೆಲ್ಲ ಕೇಳಿದ ಮೇಲೇ ನಾವು ಅಲ್ಲಿಂದ ಹೊರಡಿ ಸಂಜೆ ಹೊತ್ತಿಗೆ ಬಂದಿದ್ದು. ಈ ಸಲ ಊರಿಗೆ ಹೋದ ವರ್ಷವೂ ಕೂಡ ನಾನು ಹೋಗಿದ್ದೆ ಈ ಶಾಲೆಗೆ. ನನಗೆ ಬಹಳ ಇಷ್ಟವಾದ ಶಾಲೆ, ಯಾಕೆ ನಮ್ಮ ಮಕ್ಕಳೆಲ್ಲ ಕಲ್ತಿದ್ದು ಬೆಂಗಳೂರಲ್ಲಿ. ನನಗೆ ಅದು ಹಾಗೆ ಕಲ್ತಿರೋದಕ್ಕೆ ಆ ಶಾಲೆಗೂ ಈ ಶಾಲೆಗೂ ಇರುವ ವ್ಯತ್ಯಾಸ ನನಗೆ ಬಹಳಷ್ಟು ಗೊತ್ತಾಗ್ತಾ ಇದೆ. ಅಲ್ಲಿ ಮ ಕ್ಲಾಸ್ ವರ್ಕ್ ಮಾಡದಿದ್ದರೆ ಅದನ್ನು ಮನೆಯವರೇ ಮಾಡಿಸಬೇಕಾಗಿತ್ತು. ಅದು ನನ್ನ ತಲೆ ಮೇಲೆ ಬೀಳ್ತಾಯಿತ್ತು. ಮನೆ ಪಾಠ ಕೂಡ ನನ್ನ ತಲೆ ಮೇಲೆ ಬೀಳ್ತಾಯಿತ್ತು. ಆಮೇಲೆ ಮನೆಗೆ ಕೊಡೋ ವರ್ಕ್ ಕೂಡ ನನ್ನ ತಲೆ ಮೇಲೆ ಬೀಳ್ತಾಯಿತ್ತು. ಅಷ್ಟಷ್ಟು ಫೀಸ್ ಕಟ್ಟಿ. ಇಲ್ಲಿ ಅಷ್ಟೇ, ಇಲ್ಲಿ ಕ್ಲಾಸ್ ವರ್ಕ್ ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಮರುದಿನ ಶಾಲೆ ಒಳಗಡೆ ಸೇರಿಸಲ್ಲ. ಅಂತಹ ಒಂದು ಒಳ್ಳೆಯ ಶಾಲೆ ಅಂತ ಹೇಳ್ಬೋದು. ಎಲ್ಲರೂ ಈ ಥರ ಶಾಲೆ, ಒಳ್ಳೆ ಶಾಲೆ ಅಂದರೆ ಅಧಿಕ ಫೀಸ್ ಕಟ್ಟುವ ಶಾಲೆ ಅಲ್ಲ, ತುಂಬ ದೊಡ್ಡ ಕಟ್ಟಡ ಅಲ್ಲ, ಬರೀ ಇಂಗ್ಲೀಷ್ ಮಾತಾಡೋದಲ್ಲ. ಒಳ್ಳೆ ಶಾಲೆ ಅಂದರೆ ಒಳ್ಳೆ ಸಂಸ್ಕೃತಿ, ಒಳ್ಳೆಯ ಪಾಠ, ಮಕ್ಕಳ ಬೆಳವಣಿಗೆಯತ್ತ ಗಮನ ಕೊಡೋದು, ಇದನ್ನೇ ಹೇಳೋದು ಒಳ್ಳೆಯ ಶಾಲೆ. ಇವತ್ತು ಸರ್ಕಾರಿ ಶಾಲೆ ಕೂಡ ಎಷ್ಟೊಂದು ಉನ್ನತ ಮಟ್ಟಕ್ಕೆ ಏರ್ತಾ ಇದೆ, ಯಾರೂ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಹಳೆಯ ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲ್ತವರೇ ಅಲ್ವಾ ಡಾಕ್ಟರ್ಸ್, ಇಂಜಿ ವಿಶ್ವೇಶ್ವರಯ್ಯವರು, ಹಾಗೆ ಹಲವಾರು ಸಾಧಕರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿತವರು. ಸರ್ಕಾರಿ ಶಾಲೆಯಲ್ಲಿ ಕಲಿತವರೇ ಮೊದಲೆಲ್ಲ ಹೆಸರು ಮಾಡ್ತಾ ಇದ್ದಿದ್ದು. ಇವತ್ತು ಮಕ್ಕಳನ್ನು ಏನು ಹೇಳೋದು, ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನು ಸಾಧನೆಯತ್ತ ನಾವು ಎಳ್ಕೊಂಡು ಹೋಗಬೇಕು. ಹಳೆ ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದವರು ಅವರೇ ಸಾಧನೆಯತ್ತ ಹೋಗ್ತಾಯಿದ್ರು. ಈ ಥರ ದೊಡ್ಡ ಶಾಲೆ ಚಿಕ್ಕ ಶಾಲೆ ಅಂದರೆ ಕಟ್ಟಡ ಅಥವಾ ಅಲ್ಲಿರುವ ಫೀಸುಗಳ ಬಗ್ಗೆ ಹೋಲಿಕೆ ಮಾಡ್ತಾರೆ. ನನ್ನ ಪ್ರಕಾರ ದೊಡ್ಡ ಶಾಲೆ ಅಂದರೆ ಈ ಥರ ಸಂಸ್ಕೃತಿ, ಆಮೇಲೆ ಮಕ್ಕಳ ಬಗ್ಗೆ ಇಷ್ಟೊಂದು ಗಮನ ಕೊಡೋದು, ಆಮೇಲೆ ಪ್ರತಿ ಮಕ್ಕಳಿಗೂ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋದು. ಒಂದು ತಿಂಗಳ ಫೀಸ್ ಕಟ್ಟಿಲ್ಲ ಅಂದರೆ ಬರುವ ತಿಂಗಳು ಕೊಡಮ್ಮ ಅಂತ ಮಕ್ಕಳಿಗೆ ಒಂದು ಏನು ಧೈರ್ಯ ತುಂಬೋದು. ಅತಿ ಕರ ಕಮ್ಮಿ ಮಾರ್ಕ್ ಬಂದಾಗ ಅದನ್ನು ಯಾವ ರೀತಿ ನಾವು ತಗೊಂಡು ಹೋಗಬೇಕು ಅಂತ ಒಂದು ಬುದ್ಧಿ ಮಾತು ಹೇಳೋದು, ಇದನ್ನೆಲ್ಲ ದೊಡ್ಡ ಶಾಲೆ ಅಂತ ಹೇಳ್ಬೋದು. ನೋಡಿ, ದೊಡ್ಡ ಶಾಲೆಯಲ್ಲಿ ಇಲ್ಲಿರೋ ಮಕ್ಕಳು ಮಕ್ಕಳ ಸೂಸೈಡ್ ಕೇಸಷ್ಟು ಒಂದು ಸಣ್ಣ ಪರ್ಸೆಂಟ್ ಈ ಥರ ಶಾಲೆಯಲ್ಲಿ ನಡೆದಿರಲ್ಲ. ಯಾಕಂದರೆ ಎಲ್ಲರಿಗೆ I Q ಮಟ್ಟ ಒಂದೇ ರೀತಿ ಇರಲ್ಲ. ಕೆಲವು ಮಕ್ಕಳು ಹುಟ್ಟಲ್ಲೇ ಬಹಳಷ್ಟು ಓದುವ ಮಕ್ಕಳಾಗಿರ್ತಾರೆ. ಕೆಲವು ಮಕ್ಕಳಿಗೆ ಎಷ್ಟೇ ಓದಿದರೂ ತಲೆಗೆ ಹೋಗಲ್ಲ. ಅದು ಬುದ್ಧಿಮಟ್ಟ, ಒಂದು ಬುದ್ಧಿಮಟ್ಟ ಇರುತ್ತಲ್ವ, ಒಂದು ಲೆವೆಲ್ಗೆ ಇರುತ್ತೆ. ಅಂಥ ಮಕ್ಕಳನ್ನು ಕೂಡ ಇವರು ಎಷ್ಟು ಒಳ್ಳೆಯ ಬುದ್ಧಿಮಾತಲ್ಲಿ ಪ್ರೋತ್ಸಾಹ ಕೊಟ್ಟು ಒಂದು ಲೆವೆಲ್ಗೆ ತಂದು ನಿಲ್ಲಿಸ್ತಾರೆ. ಅದೇ ಬಹಳ ಸಂತೋಷ. ಹಾಗಾಗಿ ಈಗ ಮನೆಯಲ್ಲಿ ಒಂದು ಮಿಡ್ಲ್ ಕ್ಲಾಸ್ ಅಥವಾ ಒಂದು ಬಡವರ ಬಡವರಂದರೆ ಮನೆ ಹೆತ್ತವರು ಇಬ್ಬರು ದುಡಿಲಿಕ್ಕೆ ಹೋಗಿ ಹೋಗಲೇಬೇಕು. ಹಾಗಾಗಿ ತುಂಬ ಮಕ್ಕಳ ಜವಾಬ್ದಾರಿ ತೆಗಿಲಿಕ್ಕೆ ಆಗೋದಿಲ್ಲ. ಇಂಥ ಶಾಲೆ ಸಿಕ್ಕಿದಾಗ ಎಲ್ಲ ಜವಾಬ್ದಾರಿ ತನ್ನಷ್ಟಕ್ಕೆ ಆಗುತ್ತೆ. ಟಾಟಾ, ಬಾಯ್, ಸಿ.